ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇಲ್ಲಿ ನೋಡ್ರಿ, ನಮ್ಮ ಸಾಬರವರು ಕೆಲಸ ಮಾಡಕತ್ತಾರ. ಇವತ್ತ ಸಂತೋಷ್ ಅವ್ರು ಸ್ವಲ್ಪ ಚಿಕ್ಕು ಮಿಕ್ಕು ದಿನ ಅಡ್ಮಿಷನ್ದು ಇನ್ನೊಂದು ಸ್ವಲ್ಪ ಪೆಂಡಿಂಗ್ನಾಗ ಏನೋ ರೊಕ್ಕದು ಅದು ಇದು ಉಳ್ದವ, ಹಂಗಂತ ಕೇಸ ಸಂತೋಷ್ ಅವ್ರು ಚುಟ್ಟಿ ತಗೊಂಡಾರ. ಶ್ರೀ, ನಿಮ್ಮ ಅಕ್ಕ ತಂಗಿದ್ರಿ ಗುಡ್ ಮಾರ್ನಿಂಗ್ ಮಾಡಿ ಜಲ್ದಿ ಜಲ್ದಿ. ಅವ್ನ್ ಕೆಲಸನೂ ಮಾಡಕತ್ತಾನ ಸಂಗಟ್.
Good morning.
Good morning. ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರು ಇಬ್ರು ಮನ್ಕೊಂಡ್ರ. ಇವತ್ತಿನ ಅವ್ರದ್ದು ಬುಕ್ಸ್ ಬಟ್ಟಿ ಅದು ಇದು ತರ್ಬೇಕಂತದ. ಇವ ಫ್ರೀ ಆದ್ರೆ ಹೋಗ್ಬೋದು. ಹಿಂದಿ ಚಂತನ ಅಂದ್ರೆ ವರ್ಕ್ ಫ್ರಮ್ ಹೋಮ್ ತಂದ್ರ ಫ್ರೀ ಆದಾಗ ಹೋಗಾಮ್, ಇಲ್ಲಂದ್ರ ಸಂಡೇ ಹೋಗಾಮ್ ಅಂತ ಅನ್ಲತ್ತಾರ. ನೋಡಮ್ ಇನ್ನ ಏನೇನಾಗ್ತದ ಏನೇನಿಲ್ಲ ಅಂತ. ಇಬ್ರು ಕಲ್ತ್ ಕೇಸಿಂದ್ರ ಚಾ ಕುಡ್ದೇವ್ ನೋಡ್ರಿ, ಮಾತಾಡ್ಕೊತ ಕರಿ ಚಾ ಮಾಡಿದ. ಅಣ್ಣದವ್ರು ಮನ್ಕೊಂಡಾರ ಈಗ ಎಲ್ಲರೂ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ ಏನು ಏನ್ ಸುದ್ದಿ ಅಂತ ನೋಡಮಂತ, ಓಕೆನಾ? ಬೆಳಗ್ಗೆ ಅಂತೂ ನಮ್ದು ಹಿಂಗಾಗ್ಯದ ನೋಡ್ರಿ, ಎಕ್ದಮ್ ಹ್ಯಾಪಿ ಮೂಡ್ನಾಗ. ಎಂಡ್ ಆತ ಆತ ಏನಾಗ್ತದ ಅದು ಗೊತ್ತಿಲ್ಲ.
ನೋಡಿ, ಮಮ್ಮಿ ಇವು ವೆಜಿಟೇಬಲ್ಸ್ ಕಟ್ ಮಾಡ್ಲಕತ್ತಾಳ.
ಹ್ಮ್ ಸ್ಯಾಂಡ್ವಿಚ್ ಮಾಡ್ಬೇಕಂತಲ್ಲತ್ತೀನಿ, ಸೊ ಹೊಳ್ಕೊಲತ್ತೀನಿ ಬಡ ಬಡ. ಸಂತೋಷ್ ಅವ್ರು ಹಾಲು ತರ್ಲಕ್ ಹೋಗ್ಯಾರ ತೆಳಗ. ಈಗ ಒಂದು ಸ್ವಲ್ಪ ಆಲೂ ಸ್ಯಾಂಡ್ವಿಚ ಮತ್ತೊಂದು ಒಂದು ಸ್ವಲ್ಪ ಚಹಾ ಮಾಡ್ಕೇಸಿಂದ್ರ ತಿಂದು ಇವ್ರು ಸ್ಕೂಲಿಗೆ ಹೋಗಿ ಬರ್ಬೇಕು. ಸಾಬ್ರ ಸ್ಕೂಲಿಗೆ ಅವ್ರ ಮೇಡಮ್ ಫೋನ್ ಮಾಡಿದ್ರು, ಹೋಗಿ ಬರಾಮ ಈಗ ಬಡ ಬಡ.
ನೋಡ್ರಿ, ಅದಕ್ಕೆ ಮಮ್ಮಿ ಸ್ಯಾಂಡ್ವಿಚ್ ಮಾಡ್ಲತ್ತಾಳ ಈಗ.
ಹ್ಞೂ, ಸ್ಯಾಂಡ್ವಿಚ್ ಸಲುವಾಗಿ ನಾ ಏನೇನು ತೊಗೊಂಡಿನ ಅಂದ್ರೆ ನೋಡ್ರಿ, ಇಲ್ಲಿ ಬರ್ದು ತೋರಿಸ್ತೀನಿ ರೀ. ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡ್ರಿ. ಅದ್ರಾಗ ಉಳ್ಳಾಗಡ್ಡಿ ಮತ್ತಂದ್ರೆ ಟಮಟೆ, ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಅರಿಶಿಣ, ಮಸಾಲೆ ಖಾರ ಮತ್ತಂದ್ರೆ ಪುಡಿ ಖಾರ ಎಲ್ಲ ಹಾಕಿ ಕೇಸಿಂದ ಈಗ ಚಂದನತ್ತ ಇದಕ್ಕೆ ನಾನು ಹಿಂಗೆ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ.
ಇಲ್ಲಿ ಬ್ರೆಡ್ ಅವ. ಇ- ಇಲ್ಲಿ ಮಮ್ಮಿ ಇಲ್ಲಿ ಮ್ಯಾಲೆ ಇದು ಹಾಕ್ತಾಳ ಆಮ್ಯಾಗ.
ಹ್ಞೂ.
ಮತ್ತೆ ಹಿಂಗ ಇಡ್ತಾಳ, ಮತ್ತೆ ಹಿಂಗ ಹಿಂಗ ಸಾಕ್ಲಕ್ಕ ಹಿಂಗ ಇಡ್ತಾಳ.
ನಿಮಗೆ ನೀವು ಎಷ್ಟು ಬೇಕು ನೀವು ಅಷ್ಟು ಹಾಯ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು ನೋಡ್ರಿ.
ಮತ್ತೆ ಹಿಂಗ ಸಾಕಾಕ ಇಡ್ತಾಳ ಮಮ್ಮಿ. ಮತ್ತೆ ಆಯ್ತು.
ಹ್ಞೂ, ಸಾಕಕ್ಕ ಏನು ಕಾಸಕ್ಕ?
ಹಾ, ಕಾಸಕ. ಹ್ಞೂ, ಹಂಗೆ ನೋಡ್ರಿ ಗಾಯ್ಸ್, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು.
ಹಂಗೆ ಇರ್ತದೆ ನೋಡ್ರಿ. ಹ್ಞೂ, ಈಗೆಲ್ಲ ತುಂಬ್ಕೊಂಡ್ಬಿಟ್ಟಿನಿ ನೋಡ್ರಿ ನಾನೀಗ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಹೋಗಿ ಬಡ ಬಡ ಈಗ ಇದಕ್ಕೆ ಫ್ರೈ ಮಾಡ್ಕೋತೀನಿ.
ಆಯಿತು. ಅಲ್ಲಿನ ಬ್ರೆಡ್ ಸುಳಿದು ನೋಡ್ರಿ ಗಾಯ್ಸ್, ತೋರಿಸ್ತೀನಿ ನಿಮ್ದಿಂದ. ಆ ಇನ್ನ ಎಷ್ಟು ಉಳ್ದು ಬ್ರೆಡ್ ಪೂರ ಇದು ಗೊತ್ತದ ಎಲ್ಲಿತ್ತು.
ಈಗ ನೋಡ್ರಿ, ನಾನು ಬ್ರೆಡ್ ಈಗ ಫ್ರೈ ಮಾಡ್ಕೊಳಕತ್ ನೋಡಿ. ಬಿಸಲು ನೋಡ್ರಿ ಎಂಥ ಪರಿ ಬೀಳತ್ತದ ಈಗ ಕಿಚನ್ನಾಗ, ಬಿಸಲೇ ಬಿಸಲು ಬೀಳಕತ್ತದ ನೋಡ್ರಿ. ಈಗ ನಮ್ಮದು ಸ್ಯಾಂಡ್ವಿಚ್ ರೆಡಿ ಆಗ್ಯದ. ಬರ್ರಿ ಎಲ್ಲರು ಕಲ್ತ್ ಕೇಸಿಂದ್ರ ನಾಷ್ಟ ಮಾಡಮಂತ. ಮಸ್ತ್ ಅನ್ನತ್ತ ಸ್ಯಾಂಡ್ವಿಚ್ ರೆಡಿ. ಅವ್ರಿಬ್ರು ನೋಡ್ರಾಗ ಒಬ್ಬ ಹಚ್ಚಕ ಒಬ್ಬ ಇಚ್ಚಕ ಹ್ಯಾಂಗೆ ಕೂತಾರ. ಮತ್ತು ಇಬ್ರು ಜಗಳ ಆಡೋದೇ ಆಡೋದು, ಇಬ್ರು ಜಗಳ ಮಾಡ್ತಾರ. ಮತ್ತು ಮ್ಯಾಗಿನ ಇಲ್ಲಿ ಸಾಬರ್ ಕೆಲಸ ಮಾಡ್ಲತ್ತಾರ.
ಜರ ಎಕ್ಸರ್ಸೈಸ್ ಮಾಡ್ಕೊಂಡ್ ಬರ್ತೀನಿ ಬಾರೆ.
ತಿನ್ನೋದೈತು ಉಣೋದೈತಲ್ಲ, ಅವ್ರ ನಾಟಕ ನೋಡ್ಬೇಕಲ್ರಿ ಈಗ ಎಲ್ಲರದು. ಅಗೋ ಹೊಡ್ಸ್ಬೇಡ ಮನಿ.
सहूलतें भी, हम दुनिया को अच्छा करके आएंगे।
washing machine ತೊಗೊಂಡ್ ಬರ್ ಹೋರಿ.
हम लोग सुपरमैन हैं।
ನೋಡ್ರಿ ಈಗ ಅವ್ರದ್ದೆಲ್ಲ ನಾಷ್ಟ ಇತ್ತು, ಎಲ್ಲ ಮಸ್ತನತೆ ಜಡದಾರ ಎಲ್ಲ ಮಾಡ್ಯಾರ. ಬರೇ ಈಗ ತೆಳಗ ಮ್ಯಾಗ ತೆಳಗ ಮ್ಯಾಗ ಓಡಾಡ್ಲತ್ತಾರ ನೋಡು. ಒಂದು ವಾಷಿಂಗ್ ಮಷಿನ್ ನೋಡಿ ಬಂದಿದ್ವಿ. ಸೊ ಈಗ ವಾಷಿಂಗ್ ಮಷಿನ್ ತರ್ತೀವಿ ಅಂತ ಕೇಸಿಂದ್ರ ತೆಳಗ ಹೋಗ್ಯಾರ, ಫೋನ್ ಮಾಡಿದ್ರು ಬಂದ್ವೀರಿ ಅಂತ ಕೇಸಿನ. ಇಲ್ಲಿ ಹೆಂಗದ ಗೊತ್ತದ, ಈಗ ಮನೆ ಖಾಲಿ ಮಾಡಿದ್ರ ನೋಡ್ರಿ ಎಲ್ಲ ಸಾಮಾನು ತೊಗೊಂಡು ಹೋಗ್ಲಕ್ಕಾಗಲ್ಲ. ಹೌದಿಲ್ಲ, ರೆಂಟ್ ಹೌಸ್ ಅಂದ್ರೆ ಹಿಂಗೆ ಆಗ್ತದ. ಈಗ ನಾವಾದ್ರೆ ಈಗ ನಾಳೆಗೆ ಮನೆ ಬಿಟ್ಟು ಹೋದಾಗ ನಾವೆಲ್ಲ ಇಲ್ಲೇ ಕೊ ಯಾರ್ಯಾರ ಕೊಟ್ಟು ಹೋಗ್ಬೇಕಾಗ್ತದ, ಇಲ್ಲಾಂದ್ರೆ ನಾವು ಇಲ್ಲೇ ಮಾರು ಹೋಗ್ಬೇಕಾಗ್ತದ. ಸೊ ಒಬ್ಬರದು ಮಷಿನ್ ಇತ್ತು, ಅವ್ರು ಕೊಡ್ತೀನಿ ಅಂತಂದಿದ್ರು. ರೇಟ್ ಏನು ಏನು ಸುದ್ದಿ ಅಂತ ಕೇಸಿನ ನಾನು ನಿಮಗೆ ಆಮ್ಯಾಗ ಹೇಳ್ತೀನಿ. ಫ್ರಿಜ್ಜಿಂದು ಕೇಳ್ತಿದ್ರಿ, ಫ್ರಿಜ್ಜಿಂದ ನೋಡ್ರಿ ನಾಲ್ಕೂವರೆ ಸಾವಿರ, ಅವ್ರು ಐದು ಅಲ್ಲತ್ತಿರು ನಾಲ್ಕೂವರೆ ಸಾವಿರ ಇಲ್ಲೇ ಬಾಜುದವ್ರ ಬಲ್ಲಿದೆ ತೊಗೊಂಡು, ಯಾಕಂದ್ರೆ ಅವ್ರು ಭೀ ಬಿಟ್ಟು ಹೋಗ್ಲಕತ್ತಿರು. ಸೊ ಹಂಗಂತ ಕೇಸಿನ ವಾಷಿಂಗ್ ಮಷಿನ್ದು ಒಂದು ಸ್ವಲ್ಪ ಹೇಳ್ಯಾರ ಅವರು, ಇಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಅಂತ ಕೇಸಿನ. ನೋಡಾಮ್ರಿ ನಾ ಏನೇನು ಆಗ್ತದೆ ಏನೇನಿಲ್ಲ ಅಂತ ಕೇಸಿನ ನಾನು ನಿಮಗೆ ಆಮ್ಯಾಗ ಹೇಳ್ತೀನಂತ. ಈಗ ತರ್ಲಕ್ಕೆ ಹೋಗ್ಯಾರ, ಈಗ ಹೋಗ್ಯಾರ ನಾಲ್ಕು ಮಂದಿ ಹಾರ್ಯಾರ ನೋಡ್ರಿ. ಈಗ ಯಾರಿಲ್ಲ, ಒಬ್ಬರು ಇಲ್ಲ ಈಗ ಮನ್ಯಾಗ. ಈಗ ಇಷ್ಟು ಮಂದಿ ಹಾರ್ ಹೋಗ್ಯಾರ ನೋಡ್ರಿ ಮನ್ಯಾಸ್ ಮಂದಿನೇ. ಸೊ ಈಗ ತೊಗೊಂಡು ಬರ್ಲಕ್ಕೆ ಹೋಗ್ಯಾರ, ನೋಡಾಮ್ರಿ ಹ್ಯಾಂಗದ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಾಮಂತ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಇದೇ ರೀತಿ Ambika Santosh kutumba ಮ್ಯಾಗ ಇರಲಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ನೀವೆಲ್ಲರೂ ಹೇಳತ್ತಿದ್ರೆ ಅಕ್ಕ ನೀವು ಹಿಂಗೆ ಅಲ್ಲಕ್ಕೆ ಹೋಗ್ಬೇಡ್ರಿ, ಸಂತೋಷ್ ಅವ್ರು ಒಬ್ಬರೇ ಕೆಲಸ ಮಾಡ್ತಾರೆ, ನಾವೆಲ್ಲರೂ ಕುಂತು ಉಣ್ತೀವಿ ಅಂತ ಕೇಸಿನ. ಸೊ ಹಾಗೆ ನನ್ನಂಗಿಲ್ಲ, ಆದ್ರೆ ನಂದೇ ನಾ ಹೇಳೋದು ತರೀಕ ಏನಿದು ಗೊತ್ತಾ, ನಾ ಏನು ಹೇಳ್ಬೇಕಂತ ಇಷ್ಟಪಡತ್ತಿ ಅಂದ್ರೆ ನನ್ನ ಯೂಟ್ಯೂಬ್ ಕಡೆ ನಿಂತು ನೋಡ್ರಿ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಹಂಗೆ ಪೇಮೆಂಟ್ ಬರ್ತದೆ. ಸೊ ಅದು ಒಂಥರ ಏನಂದ್ರೆ ನನ್ನ ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಖುಷಿಗೋಸ್ಕರ ರೀ. ಯಾಕೆ ಗೊತ್ತಾ, ನನ್ನ ಬಳಿ ಎಲ್ಲರೂ ನನ್ನೋರು ಅನ್ನೋರು ಭಾಳ ಮಂದಿ ಅರ, ಆದ್ರೆ ನನ್ನ ಪಾಲಿಗೆ ಎಲ್ಲರೂ ಸತ್ತಾರ ರೀ. ಸತ್ತಾರಂತೆ ಒಂದು ರೀತಿ ನಾ ಹಾಗೆ ತಿಳ್ಕೊಂಬಿಟ್ಟೀನಿ. ನೀರು ಹಾಯ್ಕೋದು ನಂತರ ನೀರು ಒಂದು ಹಾಯ್ಕೊಂಡಿಲ್ಲ ಅಷ್ಟೇ. ಯಾಕಂದ್ರೆ ಅದ್ರಾಗ ಕೆಲವೊಂದು ಜನ ಹರ ಕೆಲವೊಂದು ಜನ ಅಂತೂ ಸತ್ತೇ ಹೋಗ್ಯಾರ ನನ್ನ ಪಾಲಿಗೆ. ನಾ ಅವ್ರ ಜೊತೆ ಅವ್ರ ಬಗ್ಗೆ ಅವ್ರು ನನ್ನೋರು ಅಂತ ಕೇಸ್ ನಂಗೆ ನಂಗೆ ಊಹೆ ಅಂತಾರೆ ಯೋಚನೆನೂ ಮಾಡಬಾರ್ದು ಅಂತ ನಾ ತಿಳ್ಕೊಂಡ್ಬಿಟ್ಟಿನಿ. ಸಂತೋಷ್ ಅವ್ರು ಒಂದೇ ಮಾತಂದ್ಬಿಟ್ಟಾರ, ನಾ ಚ ಸೆಕೆಂಡ್ ಹ್ಯಾಂಡೇ ತರಲಿ ಫಸ್ಟ್ ಹ್ಯಾಂಡೇ ತರಲಿ, ನಾವು ಖಾರ ರೊಟ್ಟಿನೇ ಉಣಾಮಿ, ನಾನು ಹಿಂಗೆ ಪ್ರೀತಿಯಿಂದ ನೋಡ್ಕೋತೀನಿ ಅಂತಂದ್ರೆ ಸಾಕು. ಅವ್ರ ಅವ್ರ ಪ್ರೀತಿ ನಿಂತೆ ನಾ ಚಂದ ಬದಕ್ ಭಾಳ ನಾ ಜೀವನ ಸಾಗಿಸ್ಕೋತೀನಿ. ನೋಡ್ರಿ ಹೋಳ್ಗೆ ತುಪ್ಪ ತಿನ್ನೋಕ್ಕಿಂತ ಚಂದ ಖಾರ ರೊಟ್ಟಿನೇ ತಿನ್ಬೇಕಂತ್ರಿ, ಅದ್ರಾಗ ಸುಖ ಶಾಂತಿ ಇರ್ತದಂತ ನಂದು ಆ ಪಾಲಿಸಿದ ನಾ ಆ ಕ್ಯಾಟಗರಿ ಹುಡುಗಿ ಇದ್ದೀನಿ ನೋಡ್ರಿ. ಏನೋ ತೋರ್ಸೋ ಸಲುವಾಗ ಶೋ ಆಫ್ ಮಾಡೋ ಸಲುವಾಗ ಅದು ಮಾಡ್ದೆ ಇದು ಮಾಡ್ದೆ. ಆ್ಯಕ್ಚುಲ್ದಾಗ ನಾವು ಗುಲ್ಬರ್ಗ ಸೆಟಲ್ ಆಗ್ಬೇಕಂತ ನಾವೇನು ತೊಗೊಂಡಿದ್ದಿಲ್ಲ. ಎಮರ್ಜೆನ್ಸಿದಾಗ ನಮಗೆಲ್ಲ ಬೇರೆ ಮನೆ ಹಿಡಿಯೋದು ಬಂತು. ಲೈಫ್ನಾಗ ಭಾಳಷ್ಟು ಅಪ್ಸನ್ಗಳು ನಡ್ದಾವ್ರಿ. ಎಲ್ಲಾನೇ ಕೆಲವೊಂದು ಪರ್ಸ್ನಲ್ ಮಾತುಗಳು ಅವು ಇಷ್ಟು ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ ರೀ. ಅಂದ್ರೆ ಭೀ ಸಮಯ ಬಂತಲ್ರಿ, ಅವ್ರ ಕಡೆ ನಿಂತು ಹೆಂಗೆ ರಿಯಾಕ್ಷನ್ ಬರ್ತಾವ ನನ್ನ ಕಡೆ ನಿಂತು ಹಾಗೆ ರಿಯಾಕ್ಷನ್ಗಳು ಬರ್ತಾವೆ ನೋಡ್ರಿ. ನಾ ಎಷ್ಟು ಮುಚ್ಚಿಟ್ಕೋಬೇಕಲ್ಲತ್ತೀನಿ ಅಷ್ಟೇ ಮುಚ್ಚಿಟ್ಕೊಂಡ್ರೆ ಚಂದದ. ಎಲ್ಲರೂ ಅವರೇ ತರ್ಕೊಂಡು ನಿಂದಿರ್ತೀನಿ ಅಂದ್ರೆ ಮತ್ತು ನಾನು ಎಲ್ಲ ತೆರೆದು ತೋರಿಸ್ಬಿಡ್ಬೇಕು ಆತದ. ಮತ್ತು ಮಾತುಗಳು ಮಾತುಗಳು ಡಬಲ್ ಮೀನಿಂಗ್ ಯಾರು ತಿಳ್ಕೊಕ್ ಹೋಗ್ಬೇಡ್ರಿ.
ನಮಗೆ ಗೊತ್ತದ ನಮ್ಗೆ ಎಷ್ಟು ಕಷ್ಟ ಅದ ಅಂತ. ಆದ್ರೆ ಎಲ್ಲರಿಗೆ ಸಂತೋಷ ಏನಂತನ್ ಗೊತ್ತದ ರೀ, ನಮಗೆ ಕಷ್ಟದಾಗೆ ಯಾರು ಕೈ ಹಿಡಿಯಲ್ಲಾಗ್ಯಾರ, ಸುಖದಾಗ ಒಂದೇನು ಯಾರು ಭೀ ಕೈ ಹಿಡಿತಾರಲ್ರಿ, ಹೌದಿಲ್ಲ? ಸುಖದಾಗ ಯಾರು ಭೀ ಬಂದು ಕೈ ಹಿಡಿತಾರೆ, ಕಷ್ಟದಾಗ ಮನುಷ್ಯನ ಕೈ ಹಿಡಿಬೇಕಾದ್ರೆ ಕಷ್ಟದಾಗೆ ನಮ್ದು ಯಾರು ಕೈ ಹಿಡಿಯಲಾಗ್ಯಾರಲ್ಲ. ನಮ್ಮ ಸುಖದಾಗನು ಅವ್ರು ಬರೋದು ಬೇಡ ಅಂದ್ಬಿಟ್ರ ಅವ್ರು, ಸೀದಾ ಒಂದೇ ಮಾತು ಅಂದ್ಬಿಟ್ಟಾರ. ಇವತ್ತು ನಾಳೆ ಯಾರು ಯಾರಿಗಾಗಲ್ರಿ. ನಾವು ಸುಮ್ಮನೆ ಅಂತೀವಿ ನಮ್ಮೋರು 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 ಅಂತ ಕೇಸಿನ ಯಾರು ಯಾರಿಗೆ ಹೋಗಲ್ರಿ, ಎಲ್ಲರೂ ಹುಚ್ಚಿಗಿಟ್ಟಿ ಪಡ್ತಾರೆ ನೋಡ್ರಿ. ನಾನು ಸಂತೋಷ್ ದೇವರಾಣಿ ನಾವು ಇನ್ನರ್ಗೂ ರೀ ಯಾರಿಗೆ ಒಬ್ರಿಗೆ ಹುಚ್ಚಿಗಿಟ್ಟಿ ಪಟ್ಟಿಲ್ಲ. ಬೇಕಾದ್ರೆ ನಮ್ಮ ಮನೆಯವ್ರಿಗೂ ಕೇಳ್ಕೊ, ನಾ ಯಾರ ಬಗ್ಗೆ ಮಾತಾಡೋಕೆ ಹೋಗಲ್ಲ, ನಾ ಯಾರ ಲೈಫ್ನಾಗ ಇಂಟರ್ಫಿಯರ್ ಮಾಡಲ್ಲ. ನಾ ಆಯಿತು, ಸಂತೋಷ ಆಯಿತು, ನನ್ನ ಮಕ್ಕಳಾಯ್ತು, ಖತಮ್. ನನ್ನ ನಂಗೆ ಥರ್ಡ್ ಪರ್ಸನ್ಗಳ ಬಗ್ಗೆ ಇಲ್ರಿ, ನಂಗೆ ಇಂಟರ್ಫಿಯರೇ ಮಾಡಲ್ಲ ನೋಡ್ರಿ ನಾ. ಚ ನಮ್ಮ ಮನೆಯವ್ರು ಅಲ್ಲಿ ಸ ಸಂತೋಷ್ ಅವ್ರ ಮನೆಯವ್ರು ಅಲ್ಲಿ ಯಾರೇ ಅಲ್ಲ ಸಂ ನಾ ಇನ್ನೊಂದು ಜೊತೆ ಮಾತಾಡ್ತೀನಿ. ಸಂತೋಷ್ ಅಂತೂ ಯಾರು ಯಾರ ಜೊತೆ ಮಾತಾಡಲ್ಲ ನೋಡ್ರಿ ಅವ. ಅವ್ರ ಮಮ್ಮಿ ಅವ್ರ ಪಪ್ಪ ಬಿಟ್ರ, ನಾನು ಮಕ್ಕಳು ಬಿಟ್ರ, ಅವ ಯಾರು ಯಾರ ಜೊತೆ ಮಾತಾಡಂಗಿಲ್ಲ. ಅವನಿಗೆ ಮತ್ಲಬೇ ಇಲ್ಲ ಅಂತ ನಾವು ಸೀದಾ ಒಂದೇ ಮಾತ್ನ್ಯಾಗ. ಯಾ ನನಗೆ ನಾ ಯಾರಿಗೂ ಬೇಕಾಗಿಲ್ಲ ಅಂದ್ರೆ ನನಗೂ ಯಾರೂ ಬೇಕಾಗಿಲ್ಲ, ಖಲಾಸ್. ಅವ್ನ್ದು ಅದು ಪಾಲಿಸಿ ಅದ. ಇನ್ನು ನಂದೇ ಮನ್ಸು ಚೂರು ಅಂತದ, ನಾನೇ ಎಲ್ಲರಿಗೆ ಹೋಲ್ ಬಿಡು ಹೋಲ್ ಬಿಡು ಅಂತ ಮಾತಾಡ್ಕೊತಿರ್ತೀನಿ. ಬಟ್ ಸಂತೋಷ್ ಅಂತ ಅವ ಇಲ್ಲ ನೋಡ್ರಿ, ಅವ ಭಾಳ ಸ್ಟ್ರಿಕ್ ಆಗನ ಇಂಥ ಮ್ಯಾಟ್ರದಾಗ. ಉಳ್ಕಿದ್ರದಾಗ ಅವ ಭಾಳ ಒಳ್ಳೆಯವನ. ನಾ ಏನೇನೋ ಹೇಳ್ಬೇಕಂತೀನಿ ರೀ. ನಾ ಅದಕ್ಕೆ ನೀವೆಲ್ಲರೂ ಹೇಳತ್ತೀರಿ ನಿಮ್ಮ ಲವ್ ಸ್ಟೋರಿ ಹೇಳ್ರಿ, ಲವ್ ಸ್ಟೋರಿ ಹೇಳಿ ಅಂತ ಕೇಸಿನ. ಆ್ಯಕ್ಚುಲಾಗ ಲವ್ ಸ್ಟೋರಿ ಹೇಳ್ತೀನಿ ಅಂದಕ್ಕೆ ನಾನೇ ರೀ. ಆದ್ರೆ ಏಳು ವರ್ಷ ಕೇಸ್ ನಡೀತು, ಹೊಡೆಸ್ಕೊಂಡ್ರು ಬಡಿಸ್ಕೊಂಡ್ರು, ವಿಷ ಕುಡಿದ್ರು, ಎಷ್ಟೆಲ್ಲ ಆಯ್ತು ಗೊತ್ತದ ರೀ. ಇಷ್ಟು ತ್ರಾಸಾಗ್ಯದ್ರಿ ಎಲ್ಲರಿಗೂ. ನಮ್ಮ ಚಿಕ್ಕು ಹುಟ್ಟತನರೇ ಎಷ್ಟು ಜನ ಜೈಲ್ನಾಗ ಇದ್ದಿದ್ರು, ಏನಾಯ್ತು ನಾವೆಲ್ಲ ಹೇಳ್ಕೊಕ್ ನನಗೆ ಒಲ್ಲೆ ಅನ್ನಿಸ್ತದ. ಯಾಕಂದ್ರೆ ಕೆಲವೊಂದು ಜನ ಈಗ ಏನಂತಾರ, ಮಾ ಮನಾರ್ ಇಜ್ಜತ್ ತೆಗ್ದಿರಿ, ಇನ್ನೂ ಎಷ್ಟು ಇಜ್ಜತ್ ತೆಗಿಬೇಕತ್ತೀರಿ ಎಲ್ಲ ಹಾಕಿ ಹಾಕಿ ಅಂತ ಕೇಸಿನ. ತೋ ಇವತ್ತಿನ ಡೇಟ್ನಾಗ ನೋಡ್ರಿ, ಎಲ್ಲರೂ ಇಷ್ಟೊಂದು ನಾಟಕ ಮಾಡಿದಕ್ಕೆ ನಾವು ಇಲ್ಲಿ ದಿಲ್ಲಾಗ ಹಿಂಗೆ ಬೇಡ್ಕೊಂತಿನ ಪರಿಸ್ಥಿತಿದಾಗ ಇದ್ದೀವಿ. ಇಲ್ಲಾಂದ್ರೆ ನಾವು ಒಂದು ಚಲೋ ಒಂದು ಒಳ್ಳೆ ಲೈಫ್ ಇರ್ತಿತ್ತು ನಮ್ಮದು. ಸಂತೋಷ್ ಅವ್ರಿಗೂ ರೈಲ್ವೆದಾಗ ಟಿ ಟಿದು ಪೋಸ್ಟ್ ಬಂದಿತ್ತು, ಎಕ್ಸಾಮ್ ಕಳುಲೆ ಎಕ್ಸಾಮ್ ಬಿಡ್ಸಕ್ಕೆ ಹೋಗಿದ್ವಿ ನಾವು ಯಾದಗಿರಿಗೆ. ನಾವು ಭಾಳಷ್ಟು ಕೋಶಿಶ್ ಮಾಡಿದೆವು, ಆದರೆ ಏನೂ ಆಗಲಿಲ್ಲ. ಈಗ ನೋಡಿ ನಮ್ಮ ಪರಿಸ್ಥಿತಿ ಎಲ್ಲಿ ನಿಂತು ಎಲ್ಲ ಬಂದ. ಈಗ ಎಲ್ಲ ಚಲೋ ಆಗ್ತಲ್ಲ, ಈಗ ಎಲ್ಲರೂ ಬರ್ಲತ್ತಾರ, ಹೋಲತ್ತಾರ, ಉಣ್ತಾರ, ತಿಂತಾರೆ, ಮಾತಾಡ್ಸ್ತಾರೆ, ಅಂಬಿಕಾ ಅಂಬಿಕಾ ಸಂತೋಷ್ ಸಂತೋಷ್ ಈಗ ಎಲ್ಲ ಅಂತಾರೆ. ಆದ್ರೆ ನಮ್ಗೆ ಕಷ್ಟ ಇದ್ದಾಗ ನಮ್ಗೆ ಯಾರೊಬ್ಬರನ್ನೂ ಕೈ ಹಿಡಿದಿಲ್ಲ. ಲಾಕ್ಡೌನ್ದಾಗ ರೀ ಸಂತೋಷ್ ಅವ್ರ ಜಾಬ್ ಹೋಗ್ಬಿಟ್ಟಿವ್ರಿ. ಈವನ್ ನಮ್ಗೆ ಅಣ್ಣ ಅಣ್ಣ ವೈನಿ ವೈನಿ ಅನ್ನೋರು ಕೆಲವೊಂದು ಜನ, ಅವ್ರ ಮೊದಲು ಎಲ್ಲರೂ ಮಾರಿ ತೆಗೆಸ್ಕೊಂಡ್ರು. ನಮ್ಮ ಮನೆಯವ್ರಿಗೆ ಬಿಟ್ಟಾರ ಬಿಡ್ರಿ, ನಮ್ಮ ಮನೆಯವ್ರಿಗೆ ನಾ ಸತ್ತೀನಂತೆ ಬಿಟ್ಬಿಟ್ಟಾರ ಬಿಡು. ಆದ್ರೆ ಸಂತೋಷನ್ ಕಡಿನವ್ರು ಕೆಲವೊಂದು ಜನ ಇದ್ರು, ಅಯ್ಯೋ ನಮ್ಮ ಅಣ್ಣ ನಮ್ಮ ವೈನಿ ಅಂತ ಭಾಳ ಮಾಡೋರು ಎಲ್ಲರೂ. ಏ ನಮ್ಮ ಸಂತೋಷ, ನಮ್ಮ ಅಂಬಿಕಾ, ನಮ್ಮ ಸೊಸಿ, ನಮ್ಮ ಮಗ ಮಗ ಅಂತ ಭಾಳ ಮಾಡೋರು ಎಲ್ಲರೂ. ಈವನ್ ನಮ್ಮ ಮ ನಮ್ಮ ಮುಂದೆ ಕುರಿ ಕೊಯ್ದು ಕೊಯ್ದು ತಿಂದರು, ನಮ್ಮ ಮುಂದೆ ಮನಾರ್ ಫಂಕ್ಷನ್ಗಳು ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೆ ನಮಗೆ ಯಾರು ಒಬ್ಬರನ್ನೂ ಕರೀಲಿಲ್ಲ ರೀ ನನಗೆ ಸಂತೋಷಾಗ, ನಮ್ಮ ಅತ್ತಿ ನಮ್ಮ ಮಾಮ ಯಾರೂ ಕರೀಲಿಲ್ಲ. ಯಾಕಂದ್ರೆ ನಾವು ರೊಕ್ಕ ಹ್ಯಾಂಗೆ ಸುರಿತಿದ್ವಿ ಗೊತ್ತಾರೆ, ನಮಗೆ ಗೊತ್ತಾರೆ ನಾವು ರೊಕ್ಕ ಹ್ಯಾಂಗೆ ಸುರಿ. ಇನ್ನು ಇದು ಸಂತೋಷನ ಪೇಮೆಂಟ್ ಏನಿಲ್ಲ, ಅವಾಗಿನ ಪೇಮೆಂಟ್ ಒಂದು ಇಷ್ಟು ಚಂದ ಇತ್ತು. ಅವಾಗಂತೂ ನಮ್ದು ಏನೂ ಇದನ್ನೇ ಇದ್ದಿದ್ದಿಲ್ಲ, ಕಷ್ಟ ಪಷ್ಟ ಅಷ್ಟೇ ಎಲ್ಲರ ಮ್ಯಾಗ ನಾವು ರೊಕ್ಕ ಇನ್ವೆಸ್ಟ್ ಮಾಡ್ತಿದ್ವಿ. ಹೋಗಾಗ ಬರಾಗ ಒಯ್ಯೋದು ತಿನ್ನೋದು ಉಣ್ಸೋದು ಎಲ್ಲ ಭಾಳ ಮಾಡ್ತಿದ್ವಿ ನಾವು. ಅಂಥವ್ರ ಮೊದಲು ಧೋಕಾ ಕೊಟ್ರು ನಮಗೆ. ಅದಕ್ಕಂತ ಸಂತೋಷ್ ಏನಂತ ಗೊತ್ತದ, ಅವ್ರು ಮಾತಾಡ್ಸ್ತಾರ ನೀವು ಮಾತಾಡ್ಸಿ, ಇಲ್ಲಾಂದ್ರೆ ನಿಮ್ಮ ಹ್ಯಾಗ್ ಬಿ ಮಾತಾಡ್ಸಕ್ ಹೋಗ್ಬೇಡ, ನಂಗೆ ಸಂತೋಷ್ ಹಿಂಗೆ ಅಂತಾರೆ. ಅದ್ರ ನಂದೇನದ ಗೊತ್ತದ್ರಿ ಅನ್ನೋದು ಸಮಯ ಯಾವುದೇ ಇರ್ಲಕ್ರಿ ನೋಡ್ರಿ, ಮನುಷ್ಯ ಕೆಟ್ಟಾಗ ಕೈ ಹಿಡಿಬೇಕಂತ್ರಿ, ಒಳ್ಳೆಯರಿದ್ದಾಗ ಯಾರು ಭೀ ಕೈ ಹಿಡಿತಾರೆ. ಮನುಷ್ಯಾಗ ತ್ರಾಸ ಇದ್ದಾಗ ಅವ್ರ ಕಷ್ಟ ಇದ್ದಾಗ ಕೈ ಹಿಡಿದ್ರೆ ಅವ್ರಿಗೆ ಭಾಳ ಖುಷಿ ಇರ್ತದೆ. ಅಯ್ಯವ್ವ ನಮ್ಗೆ ಒಂದು ಗ್ಲಾಸ್ ನೀರು ಕುಡಿದ್ರ, ನಮ್ಗೆ ಇವ್ರು ಉಣಿಸ್ದ್ರಲ್ಲ, ನಮ್ಗೆ ತಿನ್ನಿಸ್ದ್ರಲ್ಲ, ನಮಗೆ ಮಾತಾಡಿದ್ರಲ್ಲ, ಅದೊಂದು ಖುಷಿ ಬೇರೆ ಇರ್ತದೆ. ನೀವು ದಿಮಾಕ್ ತೋರಿಸ್ತಾರ, ನಾನು ದಿಮಾಕೆ ತೋರಿಸ್ಬೇಕಾಗ್ತದೆ, ಹೌದಲ್ಲ? ಕೆಲವೊಂದು ಜನ ಕೆಲವರಿಗೆ ಅಲ್ಲ ಬಹಳಷ್ಟವ ರೀ ಹೇಳ್ಕೊಕ್ ನನ್ನ ಬಲ್ ಭಾಳ ಅಂದ್ರೆ ಭಾಳ ಅದ, ಆದ್ರ ಹೇಳ್ಕೊಪ್ಲೇ ಇಲ್ಲ ಅಂತಾರಲ್ಲ, ಹಂಗದ ನೋಡ್ರಿ. ನಿಂದರಿ ಈಗ ನಮ್ಮ ಅಣ್ಣದವ್ರು ಹೊಂಟಾರ ನಿಂದರಿ ನೋಡ್ರಿ. ಈಗ ನಮ್ದು ವಾಷಿಂಗ್ ಮಷೀನು ಬಂದೇ ಬಿಡ್ತು ಫೈನಲಿ. ಸಾವ್ಕಾಸ್ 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 ಸಾವ್ಕಾಸ ಸಾವ್ಕಾಸ್ ಸಾವ್ಕಾಸ ಸಾವ್ಕಾಸ ಸಾವ್ಕಾಸ್ ಸಾವ್ಕಾಸ್ ನೋಡ್ರಿ.
ಏ, ನೀ ಹೋಗಿ ನೀರ್ ತಗೊಂಬ. ಇದ್ರಾಗ ನಾವು ಸ್ನಾನ ಮಾಡಮ್ಮಮ್ಮ ಅಲ್ಲ.
ಮಷೀನ್ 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 ಬಂದು ಬಿಡ್ತು ಮಷೀನ್
ಮಮ್ಮಿ ಮಮ್ಮಿ
ನೋಡ್ರಿ. ಈಗ ಇದಕ್ಕೇನ ಜ ಚಂದ ಸ್ವಚ್ಛ ಮಾಡ್ಕೋಬೇಕು. ನಮ್ಮದು ಎಲ್ಲ ಸಾಮಾನುಗಳು ಸೆಕೆಂಡ್ ಹ್ಯಾಂಡ್ ಹೊಂಟಾವ ನೋಡ್ರಿ. ಯಾಕಂದ್ರೆ ಸುಮ್ಮನೆ ಜಾಸ್ತಿ ರೊಕ್ಕ ಖರ್ಚು ಮಾಡಿ ತೊಗೋಬಾರ್ದಂತ ನಮ್ಮ ಕೈಲಾಗ ಎಷ್ಟು ಆಲತ್ತದ.
ಇನ್ನೊಂದ್ ಮನಿ ತಗೊಂಡಾಗ ಎಲ್ಲ ಚಂದ ತಗೋತೀವಿ.
ಹಾಂ, ಅಗರ್ ಇನ್ ಕೇಸ್ ನಿಮ್ದು ಎಲ್ಲರದು ಆಶೀರ್ವಾದ ನಿಂತ ಇಲ್ಲೇನು ಸ್ವಂತ ಮನೆ ತೊಗೊಂಡೇವಲ್ರಿ, ಇವಿಸು ಮಾರ್ಕೆಸಿಂದ್ರ ಎಲ್ಲ ಹೊಸ ಸಾಮಾನೇ ತಗೋತೀವಿ ನಾವು.
ಒಂದ್ ಲಕ್ಷ ಟಿವಿ ತಗೋತೀವಿ.
ಒಂದು ಲಕ್ಷ ಟಿ ವಿ ತೋತಿ ಬೇಡಪ್ಪ, ಟಿ ವಿ ಒಂದು ತಗೋಲ್ ನೋಡ್ರಿ, ಎಲ್ಲ ತಗೋತೀವಿ, ಆದ್ರೆ ಟಿ ವಿ ತಗೋಲ್.
ಏ ಇಲ್ಲ ಇಲ್ಲ, ಅದುರೇ ಮೇನದ ಮಕ್ಕಳಿಗೆ ಅದು ಬಿ ಬೇಕು ಓದೋದು.
ಇಲ್ಲ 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 ನೋಡ್ರಿ. ಈಗ ಅಣ್ಣದವ್ರದ್ದು ಎಲ್ಲರದು ಏನಂತಾರೆ ಒಣ ತಿನ್ನೋದಾಯ್ತು. ನಮ್ಮ ಮನೆಗೆ ವಾಷಿಂಗ್ ಮಷೀನು ಬಂತು. ನಿಮ್ಮೆಲ್ಲರಿಗೆ ಹೆಂಗೆ ಅನ್ನಿಸ್ತು ನನಗೆ ನೀವೆಲ್ಲ ಎಲ್ಲರೂ ಹೇಳ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬದ್ನಿಕಾಯಿ ಪಲ್ಯ ಚಪಾತಿ ಮಾಡಕತ್ತೀನಿ ನೋಡ್ರಿ. ಇಷ್ಟು ಮಾಡಿ ಸ್ನಾನ ಮಾಡಿ ಊಟ ಮಾಡ್ತೀನಿ. ಯಾಕಂದ್ರೆ ಗರ್ಮಿ ಒಂದು ಭಾಳ ಅದಲ್ರಿ, ಅಡ್ಗೆ ಮಾಡಿ ಮೈ ತಕೊಂಡ್ಬಿಡ್ತೀನಿ. ಸೊ ಈಗ ಬಡ ಬಡ ಈಗ ಅಡುಗೆ ಮಾಡ್ಕೊತೀನಿ. ನಾನು ಬದ್ನಿಕಾಯಿ ಇಷ್ಟು ಹೊಳ್ಕೊಂಡ್ಬಿಟ್ಟಿನಿ. ಒಂದು ಸ್ವಲ್ಪ ಟಬ್ ಆದಂಗೆ ಆಲಕತ್ತಾವ, ಜ ಬೀಜ ಬೀಜ ಕಾಣಿಸ್ಲಕತ್ತಾವ. ಮತ್ತಂದ್ರೆ ಉಳ್ಳಾಗಡ್ಡಿ, ಮತ್ತಂದ್ರೆ ಕೊತ್ತಂಬರಿ, ಟಮಾಟೆ ಹೊಳ್ಕೊಂಡಿನಿ, ಇಷ್ಟು ಮಸಾಲೆ ಇಟ್ಕೊಂಡಿನಿ. ಈಗ ನಾನು ಬದ್ನಿಕಾಯಿ ಪಲ್ಯ ಮಾಡ್ಲಕತ್ತೀನಿ ನೋಡ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗಿತ್ತು. ಅದ್ರಾಗ ಈಗ ನಾ ಏನು ಹಾಕಿದ್ರೆ ಟಮಾಟೆ ಹಾಕಿ. ನಮ್ಮ ಚಿಕ್ಕು ಮಿಕ್ಕು ಅಣ್ಣಂದು ಏನು ಫುಲ್ ಜಗಳ ಅಂದ್ರೆ ಜಗಳ ನಡ್ದದ ನೋಡ್ರಿ. ಈಗ ಇದ್ರಾಗ ನಾ ಏನೇನು ಮಸಾಲೆ ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಅರ್ಶಿಣ ಪೌಡ್ರ್, ಉಪ್ಪು, ಖಾರದ ಪುಡಿ, ಮತ್ತಂದ್ರೆ ಸ್ವಲ್ಪ ಇದು ಚಿಕನ್ ಮಸಾಲ ಹಾಕ್ಲತ್ತೀನಿ ನೋಡ್ರಿ ನಾ ಇದ್ರೊಳಗೆ. ಈಗ ನಾ ಉಪ್ಪು, ಖಾರ, ಮತ್ತಂದ್ರೆ ಅರಿಶಿಣ, ಮತ್ತಂದ್ರೆ ಇದು ಸ್ವಲ್ಪ ಚಿಕನ್ ಮಸಾಲ ಹಾಕೊಂಡು ನೋಡ್ರಿ. ಇದು ಚಂದನತ್ತಿಗೆ ಗರ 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 ತಿರುಗಿಸ್ಕೊಂಡು ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬದ್ನಿಕಾಯಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇಷ್ಟು ಬದ್ನಿಕಾಯಿ ಹಾಕೊಂಡಿನಿ, ಇದಕ್ಕೆ ಚಂದನತ್ತೆ ಈಗ ಮಿಕ್ಸ್ ಮಾಡ್ಕೊತೀನಿ. ಈಗ ಏ ಗಪ್ಪಾತ್ರಿಲ್ರೋ, ಏನು ಜಗಳ ಆಡ್ಲತ್ತಾರ ನೋಡ್ರಿ ಇಬ್ರು. ನೋಡ್ರಿ ಬದ್ನಿಕಾಯಿ ಚಂದನದ ತಿರ್ಗಿಸ್ಕೊಂಡಿನಿ, ಮಸಾಲೆ ಬದ್ನಿಕಾಯಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡಿನಿ. ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿದ, ಯಾಕಂದ್ರೆ ಹೊತ್ಲತ್ತಿತ್ತು. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಇದೊಂದು ವಾಟಿ ನಿಂತದ ನೋಡ್ರಿ, ಒಂದು ವಾಟಿ ನೀರು ಹಾಕಿ ಇದಕ್ಕೆ ಚಂದನತ್ತ ಕುದಿಸ್ಕೊತೀನಿ ನೋಡ್ರಿ ನಾ ಈಗ.
ಈಗ ಮಮ್ಮಿ ಭಾಂಡೆ ತಿಕ್ಲಕತ್ತಾಳ. ಮಮ್ಮಿ ಭಾಳ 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 ಅಂದ್ರೆ ಭಾಳ ಪಸೀನ ಬರ್ಲತ್ತ. ಯಾಕಂದ್ರೆ ದಿಲ್ಲಿದಾಗ ದಿಲ್ಲಿ ಟೆಂಪ್ರೇಚರ್ ಭಾಳ ಅದ, ಏನಂತಾರೆ ಇದು ಗರ್ಮಿದು ಭಾಳ ಅದ.
ಭಾಳ ಗರ್ಮಿ ಅದ. ಅಲ್ಲೇ ಇಟ್ಕೊಂಡ್ರಿ ಚಪಾತಿ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ ಬಡ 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 ಬಡ.
ಅದಕ್ಕೆ
ಈಗ ಮುಂಜಾನೆ ನಾನು ಬಟ್ಟಿ ಒಗೆದಿದ್ದೆ, ನೀರು ತುಂಬ ಟೈಮ್ನಾಗ ಬಟ್ಟೆ ಒಕ್ಕೊಂಡಿರಲ್ಲ. ಈಗ ಒಗಿಸಿ ಹೋಗಿಸಿದ್ರೆ ಬಟ್ಟಿ ಒಣಕ್ ಹಾಕಿ ಬರ್ತೀನಿ ನಾನು, ಒಣಗಕ್ಕೆ ಹಾಕಿ ಬರ್ತೀನಿ.
ಬಾಂಡೆ ನೀವು ಪ್ಲೇಟ್ಗಳು ಆಮೇಲೆ ತೊಳ್ಕೊತೀನಿ. ಫಸ್ಟ್ ಹೋಗಿ ಈಗ ಬಟ್ಟೆ ಹಾಕಿ ಬರ್ತೀನಿ ಸರ ಸರ.
ನೋಡ್ರಿ ಗಾಯ್ಸ್, ನನಗ ಇಷ್ಟ ಗರ್ಮಿ ಅಂದ್ರ ಭಾಳದ. ಹಾ ಹಾ thirty eight Celsius summer. तो गाइस अभी दिल्ली का टेम्परेचर बहुत मतलब बहुत है। देखो कितना धूप हो रहा है पता है। तो देखो मिट्टी बहुत गर्म हो गई है यहाँ की।
ಈಗ ಮಾಡು ನೋಡಿ, ಸೆಲ್ಫಿ ಕ್ಯಾಮ್ರಾಗಿಂತ ಮಾಡ್ಕೊ ನೋಡ್ರಿ ಫ್ರೆಂಡ್ಸ್.
और यहाँ पे मटका देखो।
ಈಗ ನಮ್ಮ ಮಮ್ಮಿ ಬಟ್ಟೆ
तो यहाँ पर हमने सुबह सुबह यहाँ पे हमने पानी डाला था, कितनी जल्दी सूख गया देखो।
ಏ ನಾನು ಹಿಂಗೆ ಏನು ಹೇಳ
ನೋಡ್ರಿ ಗಾಯ್ಸ್, ಹಿಂಗ್ ಮಮ್ಮಿ ಅಂದ್ರೆ ಬಟ್ಟೆ ಒಣಗ್ಸಕತ್ತಾಳ ಈಗ.
ಹ್ಮ್ ಬಡ ಬಡ ಬಟ್ಟೆ ಒಣಗಿಸಿ ಹೋಗಿ ಚಪಾತಿ ಮಾಡ್ಬೇಕು ಈಗ.
ತೋ ನೀವು ನೀವು ನೋಡ್ರಿ ಗಾಯ್ಸ್, ದಿಲ್ಲಿ
ಗರ್ಮಿ ಏನ್ ಭಯಂಕರ ಗರ್ಮಿ ಅದ ನೋಡಿ. ನನ್ನ ಹಾಲತ್ ನೋಡ್ರಿ ಈಗ, ಪಸೀನ ಪಸೀನ ಫುಲ್.
ಒಂದೊಂದು ಅಲತ್ ನಿಮಗೆ ಕಾಣಿಸಲಾಗದ ಪರ ಭಾಳ ಅಂದ್ರೆ ಭಾಳದ.
ಹ್ಮ್
ಇಲ್ಲಿ ಇಷ್ಟ ಆ ಮಂಡಿಗೆ ಆ ಮಣ್ಣಾಗ ನಾವು ಬಿನಾ ಕಾಲಾಗ ಹೋದಿವಿಲ್ಲ, ಇಷ್ಟ ಇಷ್ಟ ಎಷ್ಟು ಅಂದ್ರೆ ಬಿಸಿ ಇರ್ತಾವ ಮಣ್ಣ ಭಾಳ ಭಾಳ.
ಹ್ಮ್
ಫ್ರೆಂಡ್ಸ್, ಮಮ್ಮಿಗೆ ಫುಲ್ಕೆ ಮಾಡ್ಲತ್ತಾಳ.
ಹ್ಮ್ ಫುಲ್ಕೆ ಮಾಡಕತ್ತೀನಿ ನೋಡ್ರಿ ನಾನು ಈಗ. ಮಸ್ತ್ ಈಗ ಬಿಸಿ ಬಿಸಿ ಫುಲ್ಕೆ ನಡ್ದದ.
ಫುಲ್ಕೆ ಎಲ್ಲ ಗ್ರೀನ್ ಗ್ರೀನ್ ತೆಗಿಲ್ಲ ಅದು, ಅದು ತೆಗಿಯೋದು ಅದು.
ಹ್ಮ್ ಗ್ರೀನ್ ಗ್ರೀನ್ ಬೇಡ ಬೇಡ, ಅದು ಇಷ್ಟೇ ಇರಲ್ಲಕಪ್ಪ.
ಓಕೆ.
ಇಲ್ಲಿ ನೋಡಿ ಈಗ ಫುಲ್ಕೆ ನಡ್ದ ನೋಡ್ರಿ, ಎಕ್ದಮ್ ಬಿಸಿ ಬಿಸಿ. ನೋಡ್ರಿ ಈಗ ನಮ್ದು ಈಗ ಆಲ್ಮೋಸ್ಟ್ ಅಡ್ಗೆ ರೆಡಿ ಆಗ್ಯದ. ಬದ್ನಿಕಾಯಿ ಪಲ್ಯ ಮತ್ತಂದ್ರೆ ಚಪಾತಿ ರೆಡಿ ಆಗ್ಯದ. ಇದು ನಾನು ಆರತಿ ಭಾಬಿ ಕೊಟ್ಟು ಕಳ್ಸ್ಲತ್ತೀನಿ ನೋಡಿ. ಆಕಿಗೆ ಸ್ವಲ್ಪ ಆರಾಮಿಲ್ಲ ಅಂತ ಅದಕ್ಕೆ ಉಣಂಗಾಗ್ಯದತ್ತ. ಅದಕ್ಕೋಸ್ಕರ ಆಕಿ ಬದ್ನಿಕಾಯಿ ಪಲ್ಯ ಮತ್ತಂದ್ರೆ ಒಂದು ಐದು ಚಪಾತಿ ಪ್ಯಾಕ್ ಮಾಡಿ ಐದು ಫುಲ್ಕೆ ಪ್ಯಾಕ್ ಮಾಡೀನಿ. ಈಗ ನಮಗೂ ಮಾಡ್ಬೇಕು ನೋಡ್ರಿ. ಇನ್ನು ಅಲ್ಲಿ ಪಲ್ಯ ಅದ. ಈಗ ನಮ್ಮದು ಎಲ್ಲ ಗರಂ ಮಾಡ್ಕೋಬೇಕು ಬಡ ಬಡ. ಈಗ ನಾನು ಮಾಡ್ಕೋತೀನಿ ನೋಡ್ರಿ. ಈಗ ಬದ್ನಿಕಾಯಿ ಪಲ್ಯ ರೆಡಿ ಆಗ್ಯದ, ಬಿಸಿ ಬಿಸಿ ಚಪಾತಿ ರೆಡಿ ಮಾಡೀನಿ. ಮತ್ತಂದ್ರೆ ಈಗ ನುಗ್ಗಿಕಾಯಿ ಸಾರು ನೋಡ್ರಿ ಗರಂ ಮಾಡ್ಕೊಳಕತ್ತೀನಿ. ರೈಸ್ ಅದ, ಅದಕ್ಕೆ ಈಗ ಫ್ರಿಜ್ನಾಗಿನ ತೆಗೆದು ಇಟ್ಬಿಡ್ತೀನಿ. ಗಂಗಳ ಎಲ್ಲ ಉಪ್ಪ ಗಿಪ್ಪ ಎಲ್ಲ ಹಿಡ್ಕೊಂಡು ಕಿಸಿನ ಕೂತೀನಿ ನೋಡಿ ಚರ್ಗಿ ಬರ್ಗಿ. ಈಗ ಬಡ ಬಡ ಈಗ ಊಟನೇ ಮಾಡೋದು. ನಾನು ಈಗ ಪಟ ಪಟ ಸ್ನಾನ ಮಾಡ್ಕೊಂಬರ್ತೀನಿ ರೀ ಹೋಗಿ. ನೋಡ್ರಿ ನಾವೆಲ್ಲರೂ ಊಟ ಮಾಡಕತ್ತೀವಿ. ಅಣ್ಣದವ್ರ ಆ ಕಡೆ ಕುಂತಾರ, ನಾವಿಬ್ರು ಈ ಕಡೆ ಕುಂತೀವಿ.
मैं भी सच्ची बता रहा हूँ एक बात, मेरे को
ಅಲ್ಲಿ ನೋಡಿ ಸಂತೋಷ್ ಅವ್ರ ಅವ್ರ ಜೊ ದೋಸ್ತರ ಜೊತೆ ಮಾತಾಡತ್ತಾರ, ಕೆಲಸ ಮಾಡತ್ತಾರ, ಊಟ ಮಾಡತ್ತಾರ. ಫುಲ್ ಪ್ಯಾಕೇಜ್ ಅಂತಾರ ನೋಡ್ರಿ.
भाई, मैं भी वही बोल रहा हूँ, मैंने ये सोचा था।
ಕಂಗನಾದ್ರೆ ಇವತ್ತು ಧಮ್ಮೆ ಆಗಲ್ರಿ. ಈಗ ಹಿಂಗೆ ಊಟ ಮಾಡಿದ್ರೆ ಯಾರು ಧಮ್ಮ ಆತಾರ ಹೇಳಿ ನೋಡೋದು.
हम्म,
ಏನು ಹೇಳಪ್ಲೇನೇ ಇಲ್ರಿ ಈಗ.
क्या बात कर रहे हो?
ನೋ ವರ್ಡ್ ಅಂತಾರಲ್ಲ, ಹಂಗದ ನೋಡ್ರಿ. ಮಸ್ತಲ್ಲ ಈಗ ಬದ್ನಿಕಾಯಿ ಪಲ್ಯ.
ನಮ್ಮ ಊರ ದೀಪ.
ಹ್ಮ್ ಭಾರಿ ಆಗ್ಯದ. ಎಲ್ಲರೂ ಊಟ ಮಾಡ್ತೀವಿ, ಬರ್ರಿ ಊಟ ಮಾಡಮ್ ಎಲ್ಲರೂ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಟ್ಯೂಷನ್ ಹೋಗ್ಲಕತ್ತಾರ. ಮನ್ಕೋದೇ ಇತ್ತು, ಉಣೋದೇ ಇತ್ತು, ತಿನ್ನೋದೇ ಇತ್ತು, ಮನ್ಕೋದೇ ಇತ್ತು, ಆಟ ಆಡೋದ್ನು ಇತ್ತು. ಈಗ ನೋಡ್ರಿ ಟ್ಯೂಷನ್ಗೆ ಹೊಂಟಾರ ನೋಡ್ರಿ ಅವ್ರು. ನಂದು ನೋಡ್ರಿ ಹೆಂಗಾಗ್ಯದ ಈಗ, ಪೂರಾ ಒಣಗಿ ಹೋಗ್ಯದ ಕೂದಲ್. ಅವ್ರ ಪಪ್ಪ ಪಾಪಿನ ಕೆಲಸನೇ ಮಾಡಕತ್ತಾರ ನೋಡ್ರಿ. ಏನ್ ಕೆಲ್ಸ ಕೆಲ್ಸ ಅವ್ರು ಒಂದ್ ತಾಸು ಮಕ್ಕೊಂಡ್ರು ಮತ್ ಮಾಯಿಗೆ ಆಮೇಲೆ ಎದ್ದಸಿಂದ ಕೆಲಸ ಮಾಡತ್ತಾರ.
ಬಾಯ್ ಚಿಕ್ಕು ಮಿಕ್ಕು, ಬಾಯ್ ಮಮ್ಮ. ಆರಾಮ್ ಸೋರಿ, ಒಂದ್ ಕಡೆ ನಿಂತವ್ರಿ, ಚೌ ಮಾಡ್ಬೇಡ್ರಿ ಅಂತ ಹೇಳ್ತೀನಿ. ಆ ಹಾಂ, ಮುಂಜಾ ಎರಡು ಬಾಗಲ್ ಮುಂದೆ ಮಾಡೋಗ್.
लिया पापा आपने?
ಏನು ಹೇಳ್ತೀನಿ ಚಿಕ್ಕು, ಆರಾಮ್ಸೆ ಒಂದ್ ಸೈಡ ಹೋದರ್ ನೋಡ್ರಿ ನಮ್ಮ ಅಣ್ಣದವ್ರಿಗೆ ಟ್ಯೂಷನ್. ಒಂದ್ ಸೈಡ್ ನಿಂತು ಹೋಗ್ರಿ. ಇವ್ರದಿನ ಕೆಲಸನೇ ಮುಗಲಾಗ್ಯದ ನೋಡ್ರಿ. ಈಗ ಒಂದು ಸ್ವಲ್ಪ ಗ- ಬಿಸಿ ಬಿಸಿ ಚಾ ಮಾಡ್ಕೊಳಕತ್ತೀನಿ ನೋಡ್ರಿ. ಸಂತೋಷನೇ ಹೋಗಿ ಹಾಲ ಬಿಸ್ಕಿಟ ಮಟ್ರಿ ತೊಗೊಂಬಂದು ಅಂದ್ರೆ ಇವು ಇದಕ್ಕಿಲ್ಲಿ ಮಟ್ರಿ ಅಂತಂತಾರೆ, ಐದು ರೂಪಾಯಿ ಒಂದಂತ ನೋಡ್ರಿ ಇವು. ಮತ್ತು ಇದ್ರಾಗ ಏನೋ ಪಲ್ಯ ಅದ, ಅದ್ರಾಗ ಸಾರು ಅದ, ಏನೋ ಚಪಾತಿ ಅದ, ಎಲ್ಲ ಅದ. ಈಗ ಅದಕ್ಕೆ ಈಗ ಬರೀ ಸ್ವಲ್ಪ ಒಂದಿಷ್ಟು ಅನ್ನ ಆಮ್ಲೆಟ್ ಹಾಕಿಸಿ ಬಿಡ್ಬೇಕಲ್ಲತ್ತೀನಿ ನೋಡ್ರಿ ನಾ. ಚಾ ಆಗತನ ನೋಡ್ರಿ, ಫಸ್ಟ್ ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಬಂದ್ ಕೇಸಿ ಚಾ ಕುಡ್ದು ಬಿಸಿ ಬಡ ಬಡ ಭಾಂಡೆ ತಿಕ್ಕಿ ಅನ್ನ ಕಿಟ್ಟಿ ಆಮ್ಲೆಟ್ ಅದು ಹಾಕೊಂಡು ಮಾಡ್ಕೊಂಡು ಬಿಟ್ಟು ಬಿಡ್ತೀನಿ ನೋಡ್ರಿ. ಅಲ್ಲಿ ತನ ಅಣ್ಣದವ್ರು ಟ್ಯೂಷನ್ ನಿಂತು ಬಂದು ಬಿಡ್ತಾರೆ ನೋಡ್ರಿ. ಈಗ ನಾನು ಮಸ್ತನತ್ತ ನೋಡ್ರಿ, ರೆಡಿ ಏನೋ ಆಗಿ ಬಂದು ಚಾನು ಕುದೀತು. ಈಗ ನಾ ಏನು ಮಾಡೀನಿ ಅಂದ್ರೆ ಈಗ ಅನ್ನಕ್ಕೆ ಇಟ್ಕೊಂಡೀನಿ ನೋಡ್ರಿ. ನೋಡ್ರಿ, ನಾ ಈಗ ರೆಡಿನೂ ಆಗಿ ಬಂದೆ, ಎಲ್ಲನೂ ಐತಿ. ಈಗ ಚಾನು ಕುದೀತು. ಮತ್ತು ಈಗ ನಾ ಏನು ಮಾಡೀನಿ ಅಂದ್ರೆ ಅನ್ನಕ್ಕೆ ಇಟ್ಟೀನಿ. ಈಗ ಅನ್ನ ಆಗತ್ತನ ಏನು ಮಾಡ್ತೀನಿ, ಚಾದು ಕುಡ್ಕೊಂಡ್ಬಿಡ್ತೀನಿ. ಆಮ್ಯಾಗ ಎಲ್ಲ ಬದ್ನಿಕಾಯಿ ಪಲ್ಯ ಸಾರು ಗರಂ ಮಾಡ್ಕೋತೀವಿ, ಭಾಂಡ ತಿಕ್ಕೊಂಡ್ಬಿಡ್ತೀನಿ, ಆಮ್ಲೆಟ್ ಹಾಕಿ that's it, ಖತಮ್. ರಾತ್ರಿ ಊಟ ಇಷ್ಟೇ ಅದ ನೋಡ್ರಿ. ಸಂತೋಷ್ ಅವ್ರಿಗೆ ಹೊರಗೆ ಹೋಗ್ತೀರ, ಫೋನ್ ಮಾಡೀನಿ ಹೊಂಟೀನಿ ಅಂತಂದ್ರೆ. ಈಗ ಎಲ್ಲರ ಕತಿಗೆ ಚಾ ಕುಡಿತೀವಿ ನೋಡ್ರಿ. ಈಗ ಮಸ್ತನತ್ತ ಚಾ ಐತೆ, ಎಲ್ಲ ಆಯ್ತು. ಸಂತೋಷ ನಾ ಪಾಪು ಕಲ್ಕೇಸಿಂದ ಚಾ ಕುಡ್ಕೊಂಡು ಇನ್ನ ನಮ್ಮ ಅಣ್ಣದವ್ರು ಇನ್ನ ಟ್ಯೂಷನಿಂದ ಬಂದಿಲ್ಲ, ಅವ್ರು ಇನ್ನ ಬರೋರ. ಈಗ ನಾನು ಮಾಡ್ತೀನಿ ಅಂದ್ರೆ ಇವಿಸು ಬರಬರ ಇವಿಸು ಭಾಂಡ ತಿಕ್ಕೊಲತ್ತೀನಿ. ಭಾಂಡ ತಿಕ್ಕಿ ಕೇಸಿನ ಕಸರೇನ ಗುಡ್ಸ್ಕೊಂಡಿನಿ. ಚಾ ಕುಡೋಕಿಟ್ಟ ಪೆನೇ ಬಾ ಕಸ ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿದ. ಮತ್ತು ಅದ್ರಾಗ ಅನ್ನನೂ ಆಯ್ತು, ನಮ್ಮ ಚಾ ಕುಡೋದ್ನ ಐತಿ. ಇವಿಸ್ ಭಾಂಡ ತಿಕ್ಕೋತೀನಿ. ಭಾಂಡ ತಿಕ್ಕೊಂಡು ಕೇಸಿನ ನೋಡಮ್ರಿ ಇನ್ನು ಏನೇನು ಕೆಲಸ ಮಾಡ್ಬೇಕು, ಏನೇನು ಬಿಡ್ಬೇಕಂತ. ಇವೆಲ್ಲ ಮಷಿನ್ ಗಿಷಿನ್ ಎಲ್ಲ ಜಸ್ಟ್ ಚಂದ ಸರ್ಸ್ಬೇಕಂತ ಅಲ್ಲತ್ತೀವಿ. ಏನೇನು ಆತ ಹೇಳಿ ಸಂತೋಷ್ ಅವರಿಗೆ ಭಾಂಡ ತಿಕ್ಕಂದ್ರ ಭಾಂಡ ತಿಕ್ಕದಾಗಣ ಮಾಡ್ತೀವಿ ನಾ. ನೋಡ್ರಿ, ಈಗ ಟ್ಯೂಷನಿಂದ ಬಂದಾನ. ಬಂದ್ರಪ್ಲ ಈಗ ಗ್ಲೂಕೊಂಟಿ ಹಾಕೊಂಡ್ ಬಿಟ್ಟನ, ಕುಡಿಯೋದೆ ಕುಡಿಲಿಕತ್ತಾನ.
कार्तिक को भी तो दिखाओ ब्लॉग में।
ಆ ಮಿಸ್ ಕೈ ನಿಂತ ಗುದ್ದಿಸ್ಕೊಂಡಾನಂತ ಗುದ್ದಿಸ್ಕೊಂಡಾನಂತ ನೋಡ್ರಿ ಅವ.
हाय कर उधर, ब्लॉग कर, ब्लॉग ब्लॉग। ಏನ ಹ್ಯಾನ್ ಹ್ಯಾನ್ ಹಾಕನ್ ಹ್ಯಾನ್ ಏನಂತಾರೆ?
ಅದ್ರಾಗ ಬೇರೆ ಒಬ್ಬ ಇನ್ನೊಬ್ಬ ದೋಸ್ತ್ ಬಂದಾನ, ತೋರಿಸ್ತೀನಿ ನಿಂದ.
ಉಧರ್ ಉಧರ್ ಉಧರ್.
ಹಾಯ್ ಕರ್ ಕಾರ್ತಿಕ್, ಹಾಯ್. ನಮ್ಮ ಬ್ಲಾಗ್ ನೋಡ್ತಾರ ನಮ್ಮ ಛೋಟಾ ಸಬ್ಸ್ಕ್ರೈಬರ್ ನೋಡಿ, ಛೋಟಾ ಸಬ್ಸ್ಕ್ರೈಬರ್. तू तो पूरा देखता है ब्लॉग, पूरा कंप्लीट. ವಾಹ್, ವೆರಿ ಗುಡ್. ನೋಡವ ಎಲ್ಲ ವಿಡಿಯೋಸ್ಕೊಂಡು ನೋಡ್ತಾನಂತ. ಆ
देखो ना, मैं
ನೋಡವ್ರ ಪಪ್ಪಾಗ ಏನು ಹೇಳತ್ತಾನ ನೋಡ್ರಿ, ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗ್ತೀನಿ, ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋದ. ಅವ್ರ ಪಪ್ಪಂದ ಕೆಲಸನೇ ಮುಗಿಯಲಾಗ್ಯದ ಅವ್ರ ಅಪ್ಪಂದು, ಅವ್ರ ಅಪ್ಪರದ್ದು ಕೆಲಸನೇ ಮುಗಿಯಲಾಗ್ಯದ ನೋಡ್ರಿ.
भाई पापा, आपने कहा था कि आप स्विमिंग पूल ले जाओगे कल, मुझे कल
ನೋಡ್ರಿ, ನಾವು ಇಂಡಿಯನ್ ಹೌಸ್ ವೈಫ್ಗಳು ಇದ್ದೀವಿ, ಫುಲ್ ಜುಗಾಡ್ ಹೌಸ್ ವೈಫ್ಗಳು ಅಂತಾರಲ್ಲ ನಾವು ಹಂಗ್ರಿ. ಇಂಡಿಯನ್ ಹೆಣ್ಮಕ್ಳಾಗಿ ಗಂಡ್ಸ್ ಮಕ್ಳಾಗಿ ಯಾರೆಲ್ಲ ನಾವು ಏನಾರ ಒಂದು ಜುಗಾಡ್ ಮಾಡ್ಕೋತಿರ್ತೀವಿ. ಇಲ್ಲಿ ಪೈಪ್ ಹಿಡ್ಕೊಂಡ ನಿಂದ್ರಬೇಕಂತ ಅದಕ್ಕೆ ನಾನು ಮಾಡೀನಿ, ಇದ್ರ ಪೈಪ್ ಅದ್ರೊಳಗೆ ಹಾಕಿ ಇದಕ್ಕೆ ಇದಕ್ಕೆ ಜೋಡಿಸಿನಿ, ಎಕ್ದಮ್ ಟೈಟ್ ಮಾಡಿಬಿಟ್ಟಿನಿ. ಅಂದ್ರೆ ಪೈಪು ಉಚ್ಕೊಂಡು ತೆಳಗೆ ಬೀಳಬಾರ್ದು ಅಂತ ಕೇಸಿನ. ನೋಡಿ ನಾ ಎಷ್ಟು ಟ್ಯಾಲೆಂಟೆಡ್ ಇದ್ದೀನಿ, ಹೌದಿಲ್ಲ? ಈಗ ನಮ್ಮ ಅಣ್ಣದವ್ರು ಬಂದಾರ, ಅವ್ರದ್ದೆಲ್ಲ ಮುಗೀತು ನಾಷ್ಟ ಪಾಷ್ಟ. ಈಗ ನೋಡ್ರಿ ಹೆಂಗೆ ಆಡ್ಕೋತ ಕೂತಾರ, ಮತ್ತಂದ್ರೆ ಓದ್ಕೋತ್ನು ಕುಂತಾರ. ಅವ್ರ ದೋಸ್ತ್ ಬಂದಿದ, ಅವ್ರ ದೋಸ್ತ್ ಬಂದನು ಬಿ ಹೋದನ್ ಬಿ, ಹೌದಿಲ್ಲ? ಹಾಂ, ನಿಮ್ಮ ದೋಸ್ತ್ ಬಂದನ್ ಬಿ ಹೋದನ್ ಬಿ ಅಲ್ಲ?
ಅವ ಆಡ್ಲಕ್ ಬಂದಿದ, ಆದ್ರ ಕೆಲ್ಸ ಮಾಡ್ಸಿ ನವನಿ.
ಹಾಂ ಹ್ಞೂ
ಕೆಲ್ಸ ಆಡ್ಲಕ್ ಬಂದಿದ್ದ, ಕೆಲ್ಸ ಮಾಡಿಕೆ ಹೋಗ್ಯಾನ.
ಹ್ಞೂ ಇಷ್ಟೆಲ್ಲ ಆಗ್ಯದ ನೋಡ್ರಿ. ಈಗ ಅವ್ರ ಹೋಮ್ವರ್ಕ್ ಅದು ಆಲಿ. ನಾನು ಎಲ್ಲ ಚಂದ ಈಗ ಕಸ ಪಿಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟಿನಿ, ಮನೆಯೆಲ್ಲ ಚಂದ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಸ್ವಚ್ಛತೆ ಸ್ವಚ್ಛತೆ ಕಾಪಾಡಬೇಕು, ಹೌದಿಲ್ಲ? ಸೊ ಈಗ ನಾನು ರೆಡಿ ಆಗ್ಯದ, ಎಲ್ಲ ರೆಡಿ ಆಗ್ಯದ. ಇವೆಲ್ಲ ಈಗ ಊಟ ಮಾಡೋ ಟೈಮ್ನಾಗ ಗರಂ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ಭಾಂಡೆ ಪಿಂಡೆ ಎಲ್ಲ ಆಗ್ಬಿಟ್ಟಾವ ನೋಡ್ರಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಸಂತೋಷ್ ತೆಳಗೆ ಹೋಗಿ ಜ ಕಟಿಂಗ್ ಮಾಡಿಸ್ಕೊಂಡ್ ಬರ್ತೀನಿ ನಂಬಿಕ ಅಲ್ಲಕತ್ತಾನ. ಇಲ್ಲೇ ತೆಳಗ್ಯದ, ಮನೆ ತೆಳಗ್ಯದ ಸಲೂನ. ಸೊ ಹೋಗ್ಯಾರ, ಮಾಡಿಸ್ಕೊಂಡ್ ಬರ್ಲಿ ಅವರು ಅನ್ಕತ್ತಾನ. ಈಗ ಇಬ್ರು ಅಣ್ಣದರು ಕೆಲಸ ಮಾಡ್ಕೊಳಕ್.
ಫ್ರೆಂಡ್ಸ್, ಪಾಪ ಮತ್ತು ಮಾಮ ಬಂದಾರ ಈಗ.
ನೋಡಿ, ನಾವು ಮತ್ತೊಮ್ಮೆ ಮನೆ ಶಿಫ್ಟಿಂಗ್ ಮಾಡ್ಲಕತ್ತೀವಿ.
ಹ್ಮ್ ಮನೆ ಶಿಫ್ಟಿಂಗ್ ಮಾಡ್ಲತ್ತೀವಿ.
ನಮಗ ನಮಗ ಫಿರ್ ಬಿ ರೆಸ್ಟ್ ಸಿಗಲಾಗ್ಯದ ನೋಡ್ರಿ.
ಹ್ಮ್
ಇದು ಮಂಚ ಆ ಕಡೆ ಇತ್ತು ಆ ಕ್ಯಾರಂಬಲ್ಲಿ. ಈಗ ನಾವು ಇದಕ್ಕ ಇಲ್ಲಿ ಇಡೋದಂದ್ರ ಒಂದು ಪ್ಲ್ಯಾನ್ ಮಾಡ್ಲತ್ತೀವಿ.
ಹ್ಮ್ ಸಂತೋಷ ಅಂದ್ರೆ ಬರೀ ಕಟ್ಕೊಂಡ್ ದವಾ ಹೊಡ್ಕೋತ ಇರ್ತಾನ ಇಪ್ಪತ್ನಾಲ್ಕು ಗಂಟೆ. ಸೆಟ್ ಮಾಡ್ಲತ್ತೀರಿ ನಾ.
ಹಚ್ಚಲ್ಕ ಹಾ ಹಾ ಮಾಡಿಸ್ಬ ಹೊಸಬೆ ಮಾಡ್ದು.
ಹಿಂಗ ಮತ್ತೆ ಎಲ್ಲಿ ಹಿಂಗೆ ಹಿಂಗೆ ಗುಮ್ಮೆ ಬಿಡ್ತೀನಿ.
ಪಪ್ಪ ಪಪ್ಪ ಅಲ್ಲಿ ಆಫೀಸ್ ಆಫೀಸ್ದಾಗ ಇದು ಫೋಟೋ ಹಾಕಿರು.
ಹಾ, ಅವ್ರ ಆಫೀಸ್ನಾಗ ಫ್ಯಾಮಿಲಿ ಫೋಟೋ ಕೇಳಿರ್ ನೋಡ್ರಿ, ಅದಕ್ಕ ಸಂತೋಷ್ ಅವ್ರ ಇದು ಫೋಟೋ ಹಾಕಿದ್ರು. ಚಿಕಿನ್ ಶ್ರೀ ನೋಡ್ ಶ್ರೀ ಹರ್ದೇ ಬಿಟ್ರಿ ಶ್ರೀ ಒಂದೇ ದಿನದಾಗ.
ಇಲ್ಲ, ಎಲ್ಲ
ಸರಿ, ಸಾಕ್ ಬಿಡು, ಸಾಕ್ ಬಿಡು,
ಅರೆ ಇಲ್ಲಿ ಬಿ ಒಂದದ ಈ ಕಡೆ ಈ ಕಡೆ ಈ ಕಡೆ ಇನ್ನ.
ಏ ಬಿಡು, ಸಾಕ್ ಬಿಡು ಶ್ರೀ, ಸಾಕ್ ಬಿಡುದು ಮಾಡ ಹಾಕ್ಬೇಡ.
ತೋ ಈಗ ನಾವು ಅಲ್ಲಿ ಮ್ಯಾ ಆ ಆ ಅದ್ರೊಳಗ ಈಗ ಪಪ್ಪ ಏನಾಗಡೆ ಇದ್ರ ಮೇಲೆ ಏರ್ಕಿಶಿನ ಚೀಲ ಹಾಕ್ಯಾರ ಅ- ಅಲ್ಲಿ ಅದ್ರ ಒಳಗ ಇನ್ನ.
ಇದು ಇಡು ಇದು. ಐತ್ರಿ ಅವ ಮುಂಜಾನೆ ಭಾಷಣ ಬಿಗಿತನ್ರಿ ಅವ. ಅಣ್ಣ ಇಬ್ರು ಸೇರಿಡು.
ಓಕೆ ಓಕೆ ಓಕೆ.
ನೋಡ್ರಿ, ನಮ್ಮ ಬಾಹುಬಲಿ ಫ್ರಿಜ್ ಅನ್ನು ಎತ್ತಿಕೊಂಡು ಬಂದಿದ್ದಾರೆ. ಓ ಬಾಹುಬಲಿ,
ಈ ಕಡೆ ಗಡಪ್ಪ, ಆ ಕಡೆ ಬಾಹುಬಲಿ, ಈ ಕಡೆ ಸೇನಾಪತಿ.
ಇವ ಸೇನಾಪತಿ
मैं कौन दुलदुली?
ನೈ ತೂ ಕಟಪ್ಪ.
ನೋಡ್ರಿ. ಈ ಕಡೆ ಇಟ್ಟೇವ್ ನೋಡ್ರಿ ಫ್ರಿಜ್ ತಂದಿಕೆ ಸೇನಾ.
ಏ ಗಡಪ್ಪ ಭಾರಿ.
ए कटप्पा इतना. ಫ್ರೆಂಡ್ಸ್, ಮಮ್ಮಿ ಪಪ್ಪ ಈಗ ವಾಷಿಂಗ್ ಮಷಿನ್ ಅದ್ರ ಜಾಗದಾಗ ಇಡ್ಲತ್ತಾರ. ಪಪ್ಪ ಅಲ್ಲಿ ಬಂದ ನೋಡ್ರಿ.
ಈಗ ಈಗ
ಈಗ ಮಮ್ಮಿ ಇಡ್ಲತ್ತಾರ.
ನೋಡ್ರಿ, ಯೂಸ್ ಏನ ಏನ ಮಾಡಿಲ್ಲ ಇದಕ್ಕ, ಇನ್ನ ಆಮ್ಯಾಗ ನೋಡಮ್. ನೋಡ್ರಿ ಫ್ರೆಂಡ್ಸ್, ಈಗ ಗಾಳಿ ನೋಡ್ರಿ, ಈಗ ಗಾಳಿ ಬುಳಿ ಹೆಂಗ್ ಬಿಸ್ಲಕತ್ತದ ನೋಡ್ರಿ. ಈಗ ಕಸ ಈಗ
ಓ ಚಿಕ್ಕದ ಕ್ರಿಸ್ಟಲ್ ಓ ಆಗೆ.
ಈಗ ಅಲ್ಲಿ ನೋಡ್ರಿ, ಈಗ ಒಪ್ಪೋಗ ಅವ್ರ ಟೇಬಲ್ ಗಿಬಲ್ ಎಲ್ಲ ಬಿದ್ದದ ನೋಡ್ರಾಗ.
ತೋರ್ಸ್ ಮಮ್ಮಿ, ತೋರ್ಸು ತೋರ್ಸು.
ಭಾಳ ಜೋರ್ ಗಾಳಿ ಬಿಡ್ಲತ್ತದ ಈಗ ಪೂರಾ ಕಸ ನೋಡ್ ಕಸ. ನಡಿ ನಡಿ, ಒಳಗೆ ಹೋಗಮ್ ನಡಿ, ಒಳಗೆ ಹೋಗಮ್ ನೋಡಿ. ಈಗ ನೋಡ್ರಿ, ಈಗ ನಮ್ದು ಈಗ ಕಿಟಕಿ ಈಗ ಬಿಚ್ಚದಲ್ಲ. ಗುಣ ಐತಿ ಇವೆಲ್ಲ ಮಾಡಿಸ್ಕೊಂಡೇನೋ, ಇಲ್ಲಾಂದ್ರೆ ಧಡಲ್ ಧುಡಲ್ ಆತಿತ್ತಿಲ್ಲ.
ನೋಡಿ ಈಗೆಲ್ಲ ಇದು ಸೆಟ್ ಆಯ್ತು. ಈಗ ಮಮ್ಮಿ ಕಸ ಗುಟಕ್ಸ್ಲಕತ್ತಾಳ.
ಹ್ಮ್ ಮತ್ತೇನ್ ಬೇರೆ ಯಾರೇ ಬರ್ತಾರೆ, ನಾವೇ ಮಾಡ್ಕೋಬೇಕಲ್ರಿ. ಮಾಡ ಬಡ ಬಡ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ನಮ್ಮ ಸಲುವಾಗಿ ಆಮ್ಲೆಟ್ ಮಾಡ್ಲತ್ತಾಳ.
ಹ್ಮ್ ಈಗ ಮಸ್ತ್ ಅನ್ನತ್ತ. ಈಗ ಬಿಸಿ ಬಿಸಿ ಈಗ ಆಮ್ಲೆಟ್ ನಡ್ದಾವ ನೋಡ್ರಿ. ಮನುಷ್ಯಾಗ ಒಂದೊಂದು ಆಮ್ಲೆಟ್ ಹಾಕಕತ್ತೀನಿ. ಯಾಕಂದ್ರ ಮತ್ತೆ ಪಲ್ಯ ಅದಲ್ರಿ, ಇನ್ನ ಬದ್ನಿಕಾಯಿ ಅದ, ಮತ್ತಂದ್ರ ಸಾರ, ರೊ- ಚಪಾತಿ ಅದ, ಎಲ್ಲ ಅದ ಅಲ್ಲ. ಮತ್ತ ಬಿಸಿ ಅನ್ನ ಮಾಡ್ಕೊಂಡ್ರಿ ನಾ ಈಗ ಇನ್ನೊಂದ್ ಸ್ವಲ್ಪ. ಅದಕ್ಕ ಈಗ ಒಂದೊಂದ್ ಎಲ್ಲರಿಗೆ ಆಮ್ಲೆಟ್ ಹಾಕ್ಲಕತ್ತೀನಿ ನೋಡ್ರಿ.
ಹ್ಮ್.
ಈಗ ನೋಡ್ರಿ ಗಾಯ್ಸ್, ಈಗ ಮಮ್ಮಿ ವೆರೈಟಿ ವೆರೈಟಿ ಮಾಡ್ಯಾಳ. ಸಾರು, ಅನ್ನ, ಬದನೆಕಾಯಿ ಪಲ್ಯ, ಆಮ್ಲೆಟ್. ಹಾ ಮಮ್ಮಿ, ಇಷ್ಟು ವೆರೈಟಿ ಯಾಕೆ ಇವತ್ತು?
ಏನದ ಅದೇ ಸಿಂಪಲ್ ಅಡಿಗೆ ಅದ. ಬೆಳಗ್ಗೆದೆ ಅನ್ನ ಸಾರದ ಮತ್ತು ಬದ್ ಇದು ಬೆಳಗ್ಗೆ ಬದ್ನಿ ಪಲ್ಯ ಸಾರಿತ್ತು.
ಆ.
ಅದಕ್ಕೆ ಬಿಸಿ ಅನ್ನ, ಬರೀ ಆಮ್ಲೆಟ್ ಒಂದೇ ಹಾಕಿನಪ್ಪ.
ಹ್ಮ್
ಚಪಾತಿ ಅದು ಎಲ್ಲ ಅದ. ಈಗ ಅದು ಪಲ್ಯನೂ ಗರಂ ಮಾಡ್ಕೊಲತ್ತೀನಿ. ಈಗ ನಡ್ರಿ, ಊಟ ಮಾಡಮ್ ನಡ್ರಿ.
ಹ್ಮ್ ಆಯ್ತು. ಹ್ಮ್.
ನೋಡಿ, ನಮ್ದು ಊಟ ನಡೆದ ಈಗ.
ತೋ
ಹಾಕುಳ್ಳ ತಳಕಿ ಕುಂತು
ಹ್ಮ್
ಎಲ್ಲ ಕುಂತಿ ಉಳುಕ.
ಬರ್ರಿ ಎಲ್ಲರೂ ಕಲ್ಕೇಸಿಂದ್ರ ಊಟ ಮಾಡಕತ್ತಿರತ್ತ. ವೆರೈಟಿ ನೋಡಿ ಹೆಂಗ್ ತೋರಿಸ್ತಾನ ನೋಡಗ.
ಹೊಟ್ಟಿ ಕಡ್ದ ಬಿಡು, ಹೊಟ್ಟಿ ಕಡ್ದ ಹಡಿ, ಹೊಟ್ಟಿ ಕಡೆ.
ಸೊ ಎಲ್ಲರಿಗೆ ಈಗ ಊಟ ಹಾಕೊಳ್ತೀವಿ. ಹೊಟ್ಟಿ ಯಾಕೆ ಕಡಿತದ? ಎಲ್ಲರೂ ಏನವ್ರ ನೋಡಾರೇನ್ ಪಾಪ ಅವ್ರು ನಮ್ಗಿಂತ ಚಂದ ಚಂದ ಅಡ್ಗಿ ಮಾಡಿ ಉಣ್ತಾರ. ಇನ್ನ ನಾವೇ ಉಣಾರ್ಗತ್ತೀವಿ.
ಅವರೇ ಊರಾಗ ಮಾಡ್ತಾರೆ ಚಂದ ಅಡ್ಗಿ.
ಅನ್ನ, ರೊಟ್ಟಿ, ಪಲ್ಯ, ಕುಂಬಳಕಾಯಿ ಪಲ್ಯ ಎಲ್ಲ.
ಹ್ಮ್ ಹಾ, ಅವ್ರು ನಮ್ಗಿಂತ ಚಂದ ಅಡ್ಗಿ ಮಾಡಿ ಉಣ್ತಾರ, ಗೊತ್ತದ?
ಊರಾಗಿನ ಊಟನೇ ಬೆಟರ್.
ಹಾ, ಇಲ್ಲ ನಾವ್ ಏನು ಇಲ್ಲ ಇವೆಲ್ಲ ನಾವ್ ಊರಾಗೆಲ್ಲ.
लेकिन मैंने पहली बार बोला ना ऐसा.
ಈಗ ಪಾಪ ಏ ಚಂದ ಕುಂದ್ರು. ಬರ್ರಿ ಎಲ್ಲಾರು ಕಲ್ಕೇಸಿಂದ್ರ ಊಟ ಮಾಡಮಂತ.
रोटी ले लो, रोटी.
ಮತ್ ನಿಮಗ ಊಟ ಆದ್ಮ್ಯಾಗ ಮತ್ ಸಿಗ್ತೀನಿ ಅಂತ. ನಾ ಫಸ್ಟ್ ಇವ್ರಿಗೆ ಎಲ್ಲರಿಗೂ ಊಟ ಹಾಕೊಡ್ತೀನಿ. ಬಡ ಬಡ ಬಡ. ಸರಿ ಓ, ನಿಮ್ಮ ಅಕ್ಕ ತಂಗಿದ್ರಿ ಊಟಕ್ಕ
ಮಟನ್ ಮಟನ್ ಕರಿತೀನಿ ಅಂತ.
ಮಟನ್ ಮಾಡಿದಾಗ
ಚಿಕನ್ ಮಾಡಕ್ ಕರ್ದಿ, ಆಮೇಲೆ ಮಟನ್, ಆಮೇಲೆ ಚಿಕನ್, ಮಟನ್, ಚಿಕನ್, ಮಟನ್.
ನೋಡ್ರಿ, ನಮ್ದು ಎಲ್ಲರದು ಮಸ್ತ್ ಅನ್ನತ ಊಟ ಐತಿಲ್ಲಮ್ಮ. ಹಂಗಾಗಿತ್ತು ಊಟ?
ಮಸ್ತ್.
ಏ ಏನ್ ಚಂದ ಅಂದಿ ಕೇಳಬೇಡ್ರಿ. ನೋಡ್ರಿ, ನಮ್ದು ಎಲ್ಲರದು ಹೆಂಗದ, ನಾವು ಊಟ ಏನು ವೇಸ್ಟ್ ಮಾಡಂಗಿಲ್ಲಪ್ಪ. ಹಾ, ನಾವು ಊಟ ಇದ್ರು ನಾವು ಮುಂಜಾನೆ ಇತ್ತ ಸಂಜೆ ಉಣ್ತೀವಿ, ಸಂಜೆ ಇತ್ತ ನಾವು ಮುಂಜಾನೆ ಉಣ್ತೀವಿ. ಯಾಕಂದ್ರೆ ದುಡಿಯೋದೇ ಅನ್ನದಗೋಸ್ಕರನೇ, ಹೌದಿಲ್ಲ? ಅನ್ನಕ್ಕ ಎಂದು ಧಿಮಾಕ್ ಮಾಡಬಾರ್ದು ನೋಡ್ರಿ. ನಮ್ಮ ಮನ್ಯಾಗ ನಮ್ಗೆ ಇದೇ ಕಲ್ಸ್ಯಾರ, ಎಲ್ಲರೂ ಇದೇ ಕಲಿಬೇಕಂತ ನನಗ ಆಸೆ ಅದ ನೋಡ್ರಿ, ಹೌದಿಲ್ಪ? ಹಾ, ನಮ್ ಚಿಕ್ಕು ಮಿಕ್ಕುನ ಅದೇ ಕಲಿಸ್ತೀನಿ ನೋಡ್ರಿ. ತಂಗಳಿರ್ಲಿ, ಹಸಿ ಇರ್ಲಿ, ಬಿಸಿ ಇರ್ಲಿ, ಏನೇ ಇರ್ಲಿ, ಒಟ್ಟು ಉಣಾಕ್ ಕಲೀರಪ್ಪ ನೀವ್ ಅಂತ ಕೇಸಿನ. ಸೊ ಭಾಳ ಜನ ಕಲಿಸ್ತಿರ್ಬೇಕು, ಏನು ರೀತಿ ಚಿಕನ್ ಮಟನ್ ತಿಂತಾರ, ಅದು ಮಾಡ್ತಾರ, ಇದು ಮಾಡ್ತಾರ, ಸಂಜೆ ಮುಂಜಾನೆ ಮುಂಜಾನೆ ಸಂಜಿಗಂತ ಭಾಳ ಜನ ಅಂತಿದ್ರು. ಸೊ ಅದಕ್ಕೆ ಏನ್ರಿ ಆನ್ಸರ್ ಕೊಡಕ್ ಇಷ್ಟಪಡ್ತೇನೆ?
ತಲೆ ಕೆಡ್ಸ್ಕೊ, ತಲೆ ಕೆಡ್ಸ್ಕೊರೋ ಏನಕ್ಕನ್ಲಕ್ಕ.
ಹಾ, ತಲೆ ಕೆಡಿಸ್ಕೋತಿಲ್ಲಲ್ಲ. ಸೊ ಯಾರ್ಯಾರು ನಮ್ಮ ಜೀವ ಮಾಡ್ತೀರಿ, ಯಾರ್ಯಾರು ಪ್ರೀತಿ ಮಾಡ್ತೀರಿ, ಅವರೆಲ್ಲರೂ ಏನ್ ಮಾಡ್ಬೇಕು ನಮ್ಮ ವಿಡಿಯೋಕ?
ಲೈಕ್ ಮಾಡ್ರಿ,
Like and subscribe.
ಹಾ
Like ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ
ಮತ್ತ ನಮ್ ವಿಡಿಯೋಸ್ ಕಂಟಿನ್ಯೂ ನೋಡ್ರಿ.
ನಿಂದರಿ ಗಾಯ್ಸ್, ಒಂದ್ ಸೆಕೆಂಡ್.
ಹಾ, ಎಲ್ಲಾ ವಿಡಿಯೋಸ್ಗಳು ಕಂಟಿನ್ಯೂ ಆಗಿ ನೋಡ್ರಿ.
ಆಗ ನಿಂಬಲ್ಲಿ ಇದು ಇಂಥ ಬಾಲ್ ಅದತ್ತು, ಅದು ಹಿಂಗ ಹೊಡೆದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲಾಂದ್ರ ಕೈಲಿಂದ ಸಬ್ಸ್ಕ್ರೈಬ್ ಮಾಡ್ರಿ, ಗೊತ್ತಿಲ್ಲ.
ಇದೇ ರೀತಿ ನಿಮ್ಮ ಹಾ ಫೋ ಅವ್ರ ಫೋನ್ ಹೊಡ್ಕೋರಿ ಫ್ರೆಂಡ್ಸ್. ಚಿಕ್ಕುನಿ ಎಲ್ಲಿದವ ಅಲ್ಲಿ ಪಾಪ ಬಲ್ವಾ?
ಹಾ, ಆಯ್ತು.
ಸೊ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಇರ್ಲಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡ್ ಬದಾಗ ಬಳಾಮಿ. ನಾವು ನಿಮ್ಮವರು, ನೀವು ನಮ್ಮವ್ರ ಅಂತ ಹೇಳ್ಕೊತ ಎಲ್ಲ ಈ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್,
ಏ ಹನ್ಸ್.
ಬಾಯ್ ಬಾಯ್.
ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್
ಒಳ್ಳೇದು.
ಒಳ್ಳೇದ್ ಮಾಡ್ಲಿ.
ಮಾಡ್ಲಿ.